ಶ್ರೀರಂಗಪಟ್ಟಣ ತಾಲೂಕಿನ ಟಿಎಂ ಹೊಸೂರು ಗೇಟ್ ಬಳಿಯ ಶ್ರೀ ಮಹಾಕಾಳಿ ದೇವಾಲಯದಲ್ಲಿ ಗುರುಪೂರ್ಣಿಮೆ ಅಂಗವಾಗಿ ದೇವಿಗೆ ವಿಶೇಷ ಪೂಜೆ ಜರುಗಿತಲ್ಲದೆ ದೇವಾಲಯದ ಮೋಹನ್ ಕುಮಾರ್ ಗುರೂಜಿಗಳಿಂದ ನೂರಾರು ಭಕ್ತರು ಆಶೀರ್ವಾದ ಪಡೆದುಕೊಂಡರು. ಶ್ರೀರಂಗಪಟ್ಟಣ ತಾಲೂಕಿನ ಪ್ರಮುಖ ಶಕ್ತಿ ದೇವತೆಯಾಗಿ ಹೊರಹೊಮ್ಮುತ್ತಿರುವ ಶ್ರೀ ಮಹಾಕಾಳಿ ದೇವಿಯ ದರ್ಶನ ಪಡೆದ ಭಕ್ತರು ದೇವಿಗೆ ಅಭಿಷೇಕ, ಕುಂಕುಮಾರ್ಚನೆ, ಗುರುವಂದನೆ ಸೇರಿದಂತೆ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಸುವಂತೆ ಹರಕೆ ಹೊತ್ತು ಪ್ರಾರ್ಥಿಸಿದರು. ಲೋಕ ಕಲ್ಯಾಣಾರ್ಥ ದೇವಾಲಯದ ಆವರಣದಲ್ಲಿ ವಿಶೇಷ ಹೋಮ ಹವನ ನಡೆಯಿತಲ್ಲದೆ ಕೆಟ್ಟ ದೃಷ್ಟಿ ತಾಗದಿರಲಿ ಎಂದು ತಡೆ ಹೊಡೆದು ರಾಜ್ಯದ ವಿವಿಧಗಳಿಂದ ಆಗಮಿಸಿದ್ದ ಭಕ್ತರು ದೇವಿಯಲ್ಲಿ ಪ್ರಾರ್ಥಿಸಿದರು.
ಜಾಸ್ತಿ ಮಾತಾಡಬೇಡ. ಅವರು ಹೇಳಿದ್ರೆ ನಾನು ನೀನು ನಿನ್ನೆ ಮೊನ್ನೆ ಬಂದ.
ಓ ಯಾರು?
ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀ ಮಹಾಕಾಳಿ. ವಿಶೇಷವಾಗಿ ಇದನ್ನ ಎಲ್ರಿಗೂ ಗೊತ್ತಿರೋ ಹಾಗೆ ಗುರುಪೂರ್ಣಿಮೆನ ಎಲ್ಲೆಡೆ ಬಹಳ ಸಂಭ್ರಮ ಸಡಗದ ಸಡಗರದಿಂದ ಆಚರಣೆ ಮಾಡ್ತಕ್ಕಂಥದ್ದು ಸಂಪ್ರದಾಯ ಮತ್ತೆ ಪದ್ಧತಿಯಾಗಿದೆ. ವಿಶೇಷವಾಗಿ ಈ ದಿನ ಮಹಾಕಾಳಿ ದೇವಾಲಯದಲ್ಲೂ ಕೂಡ ಮಹಾಕಾಳಿ ದೇವಾಲಯದ ಸಂಸ್ಥಾಪಕರಾದಂತಹ ಶ್ರೀ ಗುರುದೇವ್ ಗುರೂಜಿರವರಿಗೆ ಇವತ್ತಿನ ಗುರು ಪೂರ್ಣಿಮೆಯ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒದಗಿ ಬಂದಂತಹ ಸೌಭಾಗ್ಯ ಅಂತಲೇ ಅನ್ಬೋದು. ಹಾಗಾಗಿ ಸಮಸ್ತ ಮಹಾಕಾಳಿ ದೇವಾಲಯದ ಭಕ್ತ ಮಂಡಳಿಯಿಂದ ಗುರುಗಳಿಗೆ ಗುರುಪೂರ್ಣಿಮೆಯ ಶುಭಾಶಯಗಳನ್ನ ತಿಳಿಸ್ತಾ, ಆ ಗುರು ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರುವಾಗ ಅದೊಂಥರ ಅದ್ಭುತವಾದಂತಹ ಶಕ್ತಿ. ಖಾಲಿ ಇರೋ ನಮ್ಮೆಲ್ಲರ ಬದುಕನ್ನ ಅದ್ಭುತವಾದಂತಹ ಪದಪುಂಜಗಳಿಂದ ಸಿಂಗರಿಸ್ತಕ್ಕಂತಹ, ಅಲಂಕಾರಗೊಳಿಸ್ತಕ್ಕಂತಹ ಅದ್ಭುತವಾದಂತಹ ವ್ಯಕ್ತಿತ್ವ ಗುರು ಅಂತಕ್ಕಂಥ ಪದದ್ದು. ಹಾಗಾಗಿ ಗುರು ಅಂದ್ರೆ ತುಂಬಾ ವಿಶಿಷ್ಟ ಪಾತ್ರವನ್ನ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ವಹಿಸ್ತಾನೆ. ಗುರು ಅಂದ್ರೆ ಅವರು ಸೋತಾಗ ಅವರಿಗೆ ಶಕ್ತಿಯಾಗಿ ನಿಲ್ತಾರೆ, ಅವರು ಶಕ್ತಿ ಧೈರ್ಯಗುಂದಾಗ ನಾನಿದ್ದೀನಿ ಅಂತ ಹೇಳಿ ಸಾಂತ್ವನ ಹೇಳ್ತಾರೆ. ಪ್ರೀತಿಯ ತಾಯಿಯಾಗಿ, ಮಮತೆಯ ತಂದೆಯಾಗಿ, ಒಂದೊಳ್ಳೆ ಸ್ನೇಹಿತರಾಗಿ ಸದಾಕಾಲ ನಮ್ಮ ತಪ್ಪುಗಳನ್ನ ತಿದ್ದಿ ಬುದ್ಧಿ ಹೇಳಿ ಸದಾಕಾಲ ನಮ್ಮನ್ನ ಸನ್ಮಾರ್ಗಕ್ಕೆ ಕರೆದೋಗ್ತಕ್ಕಂತಹ ಒಂದು ಅದ್ಭುತವಾದಂತಹ ಶಕ್ತಿ ಚಿಲುಮೆ ಗುರು ಅಂತಕ್ಕಂಥದ್ದು. ಗುರು ಅನ್ನೋ ಪದಕ್ಕೆ ಮತ್ತಾವುದು ಸರಿಸಮಾನವಾಗಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಗುರು ಅನ್ನೋ ಪದಕ್ಕೆ ಆ ಪದ, ಆ ವ್ಯಕ್ತಿ ಎರಡಷ್ಟೇ ಸಾಧ್ಯವಾಗಿ ಸರಿಸಮಾನವಾಗಿ ನಿಲ್ತಕ್ಕಂಥದ್ದು. ಹಾಗಾಗಿ ನಮ್ಮ ಗುರುಗಳ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಖುಷಿ ಆಗುತ್ತೆ. ಏನೋ ಅಲ್ದೇ ನಮ್ಮನ್ನೆಲ್ಲ ಇಲ್ಲಿಗೆ ತಂದು ನಿಲ್ಲಿಸ್ತಂಥವ್ರು, ನೂರಾರು ಜನಕ್ಕೆ ಹಸಿದು ಬಂದಂಥವ್ರಿಗೆ ಅನ್ನ ಹಾಕ್ತಕ್ಕಂಥವ್ರು, ನಾನಿಲ್ಲ ಅಂದಾಗ ನಾನು ಇದ್ದೀನಿ ಅಂತ ಹೇಳಿ ಆಶ್ರಯವನ್ನ ಕೊಟ್ಟಂಥವ್ರು. ನಾನು ಅವ್ರ ಬಹಳ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಹೇಳ್ಬೇಕಾಗುತ್ತೆ. ಹಾಗಾಗಿ ಅವರ ವ್ಯಕ್ತಿತ್ವ ಬಹಳ ದೊಡ್ಡದು, ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿತ್ವ ನನ್ನದಲ್ಲ. ಹಾಗಾಗಿ ಮತ್ತೊಮ್ಮೆ ನಮ್ಮ ಗುರುಗಳಿಗೆ ಗುರುಪೂರ್ಣಿಮೆ ಶುಭಾಶಯಗಳನ್ನ ತಿಳಿಸ್ತಾ ನಾವೆಲ್ಲರೂ ನಿಮ್ಮೊಟ್ಟಿಗೆ ಸದಾಕಾಲ ಇರ್ತೇವೆ. ತಮ್ಮೆಲ್ಲರ ಆಶೀರ್ವಾದ ಮಾರ್ಗದರ್ಶನ ಬದುಕಿನುದ್ದಕ್ಕೂ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತ ಹೇಳಿ ಅವರ ಪಾದವನ್ನ ಹಿಡಿದು ಬೇಡ್ಕೊಳ್ಳೋದಷ್ಟೇ ನಮ್ಮೆಲ್ಲರ ಪುಣ್ಯ ಅಂತ ಹೇಳಲಿಕ್ಕೆ ಬಯಸ್ತೀನಿ.